ಹೆಸರು ಜಗದೀಶ್ ಅಂತೇಳಿ, ಬ್ಯಾಡರಹಳ್ಳಿ ಗ್ರಾಮ, ಪಿಳ್ಳನಹಳ್ಳಿ ಪಂಚಾಯಿತಿ, ಸಕ್ರಪಟ್ಟಣ ಹೋಬಳಿ, ಕಡೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ, ಚಿಕ್ಕಮಗಳೂರು ಕ್ಷೇತ್ರ. ನಾವು ಇಂದು ಬ್ಯಾಡರಹಳ್ಳಿ ಗ್ರಾಮದ ನಿವೇಶನ ಸಮಸ್ಯೆಯನ್ನು ಕುರಿತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಮಾನ್ಯ ಶಾಸಕರಿಗೆ ಮನವಿಯನ್ನು ಕೊಡಲಿಕ್ಕೆ ನಮ್ಮ ಗ್ರಾಮದಿಂದ ಪರಿಶಿಷ್ಟ ಜಾತಿ ಕಾಲೋನಿಯಿಂದ ಸುಮಾರು 100ಕ್ಕೂ ಹೆಚ್ಚು ಜನ ಗ್ರಾಮಸ್ಥರ ಜಗದೀಶ್ ಅಂತೇಳಿ, ಬ್ಯಾಡರಹಳ್ಳಿ ಗ್ರಾಮ, ಪಿಳ್ಳನಹಳ್ಳಿ ಪಂಚಾಯಿತಿ, ಸಕ್ರಪಟ್ಟಣ ಹೋಬಳಿ, ಕಡೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ, ಚಿಕ್ಕಮಗಳೂರು ಕ್ಷೇತ್ರ. ನಾವು ಇಂದು ಬ್ಯಾಡರಹಳ್ಳಿ ಗ್ರಾಮದ ನಿವೇಶನ ಸಮಸ್ಯೆಯನ್ನು ಕುರಿತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಮಾನ್ಯ ಶಾಸಕರಿಗೆ ಮನವಿಯನ್ನು ಕೊಡಲಿಕ್ಕೆ ನಮ್ಮ ಗ್ರಾಮದಿಂದ ಪರಿಶಿಷ್ಟ ಜಾತಿ ಕಾಲೋನಿಯಿಂದ ಸುಮಾರು 100ಕ್ಕೂ ಹೆಚ್ಚು ಜನ ಗ್ರಾಮಸ್ಥರು ಒಕ್ಕೊರಲಿನಿಂದ ಇಲ್ಲಿಗೆ ಆಗಮಿಸಿದ್ವಿ. ಮಾನ್ಯ ADC ಸಾಹೇಬರಿಗೂ ಕೂಡ ಮನವಿ ಕೊಟ್ವಿ, ಮಾನ್ಯ ಶಾಸಕರಿಗೂ ಕೂಡ ಮನವಿ ಕೊಟ್ವಿ. ನಮ್ಮ ಉದ್ದೇಶ ಮತ್ತು ಬೇಡಿಕೆ ಇಷ್ಟೇ. ನಮ್ಮ ಗ್ರಾಮ ಅಲ್ಲಿ ರಚನೆಯಾಗಿ ಸುಮಾರು 200 ವರ್ಷಕ್ಕೂ ಅಧಿಕ ವರ್ಷಗಳಾಯಿತು ಗ್ರಾಮ ರಚನೆಯಾಗಿ. ಆ ಗ್ರಾಮದಲ್ಲಿ ಏನು ಆ ಸಂದರ್ಭದಲ್ಲಿ ನಮ್ಮ ದಲಿತ ಕುಟುಂಬಗಳಿಗೆ ಸರ್ಕಾರದಿಂದ ನಿವೇಶನಗಳು ಹಂಚಿಕೆಯಾಗಿತ್ತು, ಆ ನಿವೇಶನಗಳನ್ನು ಹೊರತುಪಡಿಸಿ ಇಲ್ಲಿಯವರೆಗೆ ಯಾವುದೇ ರೀತಿಯಾದಂತಹ ಒಂದು ಇಂಚು ಜಾಗನೂ ಕೂಡ ಇತ್ತೀಚಿನ ದಿನಗಳಲ್ಲಿ ಇತ್ತೀಚಿನ ಕುಟುಂಬಗಳಿಗೆ ಹಂಚಿಕೆ ಆಗಿಲ್ಲ. ಏನು ಈಗ ಅಂದಿನ ಅವಿಭಕ್ತ ಕುಟುಂಬಗಳು ಇವತ್ತು ವಿಭಕ್ತ ಕುಟುಂಬಗಳಾಗಿ ವಿಭಜನೆಯಾಗಿ ವಾಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ 20-30 ಅಡಿ ಜಾಗದಲ್ಲಿ 4-4 ಕುಟುಂಬಗಳು ವಾಸ ಮಾಡ್ತಕ್ಕಂಥ ಒಂದು ಕೆಟ್ಟ ಸ್ಥಿತಿ ನಮ್ಮ ಗ್ರಾಮಕ್ಕೆ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಯಾಕೆಂದ್ರೆ ಇವತ್ತು ಒಂದು ದನನ ಕಟ್ಟಬೇಕಂದ್ರೂ ಒಂದು ಸುಸಜ್ಜಿತವಾದಂಥ ಒಂದು ಕೊಟ್ಟಿಗೆ ನಿರ್ಮಾಣ ಮಾಡ್ತೀವಿ. ಆದ್ರೆ ಇವತ್ತು ನಾವು ವಾಸ ಮಾಡಲಿಕ್ಕೆ 10 ಅಡಿ 5 ಅಡಿಲಿ ವಾಸ ಮಾಡ್ತಕ್ಕಂಥ ಒಂದು ಕೆಟ್ಟ ಸ್ಥಿತಿ ನಮ್ಮ ಗ್ರಾಮಕ್ಕೆ ಒದಗಿದೆ. ಸೊ ಈ ಸಂದರ್ಭದಲ್ಲಿ ನಾವು ಸಾಕಷ್ಟು ಬಾರಿ ಈ ಹಿಂದೆ ಹಲವು ಬಾರಿ ಮನವಿನ ಮಾಡಿದ್ವಿ, ಹಿಂದೆ ಇದ್ದಂಥ ಶಾಸಕರಿಗೂ ಕೂಡ ಮನವಿ ಮಾಡಿದ್ವಿ, ಆದ್ರೆ ಯಾವುದು ಕೂಡ ಫಲಪ್ರಯೋಗ ಆಗಲಿಲ್ಲ. ಹಾಗಾಗಿ ಮತ್ತೊಮ್ಮೆ ನಾವು ಗ್ರಾಮದಲ್ಲೆಲ್ಲ ಇಲ್ಲಪ್ಪ ಈ ಬಾರಿನಾದ್ರೂ ನಾವು ಏನಾದರೂ ಮಾಡಿ ನಮ್ಮ ಶಾಸಕರಿಗಿರ್ಬೋದು, ಸರ್ಕಾರಕ್ಕಿರ್ಬೋದು, DC ಅವ್ರಿಗಿರ್ಬೋದು, ಕಂದಾಯ ಸಚಿವರಿಗಿರ್ಬೋದು, ಮುಖ್ಯಮಂತ್ರಿಗಳಿಗಿರ್ಬೋದು, ಎಲ್ಲರಿಗೂ ಕೂಡ ನಾವು ಮನವಿ ಮಾಡೋದ್ರ ಮೂಲಕ ಈ ಬಾರಿನಾದ್ರೂ ನಾವು ನಮ್ಮ ಬೇಡಿಕೆಯನ್ನು ಈಡೇರಿಸ್ಕೊಳ್ಳೋಣ ಅಂತೇಳಿ ಈ ಸತತ ಒಂದು ವರ್ಷದಿಂದ ಎಲ್ಲ ಕಚೇರಿಗಳಿಗೆ ನಾವು ಬರ್ತಕ್ಕಂಥ ಕೆಲಸನ ಮಾಡ್ತಾ ಇದ್ದೀವಿ. ಖಂಡಿತವಾಗ್ಲೂ ಆದಷ್ಟು ಬೇಗ ಆಸ್ ಸೂನ್ ಆಸ್ ಪಾಸಿಬಲ್ ನಮಗೆ ಅದನ್ನ ಮಾರ್ಕ್ ಮಾಡಿ ಖಂಡಿತವಾಗ್ಲೂ ನಮಗೆ ಪ್ರೊವೈಡ್ ಮಾಡಿದ್ರೆ ನಮಗೆಲ್ಲರಿಗೂ ಕೂಡ ಸರ್ಕಾರಕ್ಕೆ, ಜಿಲ್ಲಾಧಿಕಾರಿಗಳಿಗೆ, ಶಾಸಕರಿಗೆ ಮತ್ತು ಈ ಒಂದು ಆಡಳಿತ ವ್ಯವಸ್ಥೆಗೆ ಎಲ್ಲರೂ ಕೂಡ ನಮ್ಮ ಗ್ರಾಮದವರು ಚಿರಋಣಿಯಾಗಿ.
ಮತ್ತೆ ಶಾಸಕರಲ್ಲಿ ಅವರ ಗಮನಕ್ಕೆ ತಂದು ಸರ್ಕಾರದ ಮಟ್ಟದಲ್ಲಿ ನಮಗೆ ಒಂದು ಜಾಗವನ್ನು ಗುರುತಿಸ್ಕೊಟ್ಟು ನಿವೇಶನವನ್ನು ಹಂಚಿಕೆ ಮಾಡಿಕೊಡ್ಬೇಕು ಅಂತ ಎಲ್ಲರನ್ನು ಕೇಳ್ಕೊಳ್ಳೋದಕ್ಕೋಸ್ಕರ ಇಂದು ಮನವಿಯನ್ನ ಸಲ್ಲಿಸಿದ್ದೇವೆ.
ಇವತ್ತು ನಾನು ದೌರ್ಜನ್ಯ ನಿಯಂತ್ರಣ ಸದಸ್ಯನಾಗಿ ಜೊತೆಗೆ ನಮ್ಮೆಲ್ಲ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಾವಿವತ್ತಿಗೆ ಈ ಜೇಡರಹಳ್ಳಿ ಗ್ರಾಮದ ನಾವು ಗ್ರಾಮಸ್ಥರಿಗೆ ಭರವಸೆಯನ್ನು ಕೊಡ್ತಾ ಇದ್ದೀವಿ, ನಾವು ನಿಮ್ಮೊಟ್ಟಿಗೆ ಇರ್ತೀವಿ. ಜೊತೆಗೆ ಸನ್ಮಾನ್ಯ ಶಾಸಕರಾದಂತಹ HD ತಮ್ಮಯ್ಯನವರು ಕೂಡ ಈಗಾಗಲೇ ಭರವಸೆ ಕೊಟ್ಟಿದ್ದಾರೆ, ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು ಕೂಡ ನಮ್ಮ ಭರವಸೆಯನ್ನು ಕೊಟ್ಟಿದ್ದಾರೆ. ನಾವು ಇದನ್ನು ನೀವು ತಕ್ಷಣವೇ ಮಾನ್ಯ ತಹಸೀಲ್ದಾರ್ ಅವ್ರನ್ನ, RIನ, VAನ, ಸರ್ವೇರ್ನ ಕಳಿಸ್ಬಿಟ್ಟು ಸುಮಾರು 75 ಎಕರೆ ಜಾಗ ಸರ್ಕಾರಿ ಇದೆ, ತಕ್ಷಣನೇ ಮಾಡಬೇಕು. ಇದನ್ನು ಯಾವುದೇ ಕಾರಣಕ್ಕೂ ಕೂಡ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರುಗಳು, ಎಲ್ಲ 5 ಜನ MLAಗಳು ಕೂಡ ಇದನ್ನು ಬಗೆಹರಿಸಬೇಕು, ವಿಶೇಷವಾಗಿ ತಮ್ಮಿಂದ ಬಗೆಹರಿಸ್ತೀವಿ ಅಂತ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳು ತಕ್ಷಣ ಈ ಒಂದು ಕ್ರಮವನ್ನು ತಗೋಬೇಕು ಅಂತ ಹೇಳಿ ನಮ್ಮೆಲ್ಲ ದಲಿತ ಸಂಘಟನೆಗಳ ಮುಖಾಂತರ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಕಾದು ನೋಡ್ತೀವಿ, ಅವ್ರ ಗಡುವನ್ನು ಕೂಡ ಕೊಡ್ತೀವಿ. ಆಗದೆ ಹೋದರೆ ನಾವೆಲ್ಲ ಸಂಘಟನೆ ಕೂತ್ಕೊಂಡು ಏನು ತೀರ್ಮಾನ ಮಾಡಬೇಕು ಅಂತೇಳಿ ಯಾವ ನಿಟ್ಟಿನ ಕ್ರಮ ತಗೋಬೇಕು, ನಾವು ಹೋರಾಟ ಯಾತ್ರೆ ಮಾಡಬೇಕಂತ ರೂಪಿಸಿದ್ದೀವಿ.